ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.
ಎಲ್ಲರಿಗೂ ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ ಪಾಠ 2 ಆಕಾರಗಳು. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪೇರೆಂಟ್ಸ್ಗೂ ಹೇಳಿ ಅದನ್ನ ಮಾಡಿಕೊಡ್ತಾರೆ ಸಬ್ಸ್ಕ್ರೈಬ್ ಹೆಂಗೆ ಮಾಡೋದಂದ್ರ. ಯಾಕಂದ್ರೆ ನೆಕ್ಸ್ಟ್ ಟೈಮ್ ನಿಮಗೆ ವಿಡಿಯೋ ಹುಡ್ಕಕ್ಕೆ ಅಥವಾ ಹುಡುಕಲಿಕ್ಕೆ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆ ಚಾನಲ್ಗೆ ಹೋಗಿ ನಿಮಗೆಲ್ಲ ವಿಡಿಯೋಗಳು ಸಿಗುತ್ತವೆ. ಸೊ ನಾವು ಇವತ್ತು ನೋಡ್ತಾ ಇದ್ದೀವಿ ಪಾಠ 2 ಆಕಾರಗಳು. ಈ ಪಾಠವನ್ನು ಕಲಿತ ನಂತರ ನೀನು ವಸ್ತುಗಳನ್ನು ಆಕಾರದ ಆಧಾರದ ಮೇಲೆ ಬೇರ್ಪಡಿಸುವೆ ಮತ್ತು ವರ್ಗೀಕರಿಸುವೆ. ಉರುಳುವ ಮತ್ತು ಜಾರುವ ಚಲನೆಗಳ ವಸ್ತುಗಳ ಆಕಾರಗಳಿಂದ ಹೇಗೆ ಪ್ರಭಾವಿತವಾಗಿರುತ್ತವೆ ಎಂಬುದನ್ನು ಗಮನಿಸಿ ವಿವರಿಸುವೆ. ತ್ರಿಭುಜ, ಆಯತ, ಚೌಕ ಮತ್ತು ವೃತ್ತಾಕಾರ ಹೊಂದಿರುವ ಎರಡು ಆಯಾಮದ ಚಪ್ಪಟೆ ವಸ್ತುಗಳನ್ನು ಪತ್ತೆ ಹಚ್ಚುವೆ. ತ್ರಿಭುಜ, ಆಯತ, ಚೌಕ ಮತ್ತು ವೃತ್ತಾಕಾರಗಳ ಸರಳ ಕೈಚಿತ್ರ ಬರೆಯುವೆ. ನೀವೇನೇನ್ ಮಾಡ್ತೀರಪ್ಪ ಅಂತಂದ್ರ ವಸ್ತುಗಳ ಆಕಾರ ಮ್ಯಾಗ ಆಧಾರ ಮೇಲೆ ಅವುಗಳನ್ನ ಬೇರ್ಪಡಿಸೋದ, ವರ್ಗೀಕರಿಸೋದ್ ಮಾಡ್ತೀರಿ. ಅದಾದ್ಮೇಲೆ ಯಾವ್ಯಾವ ಉರುಳ್ತಾವು, ಯಾವ್ಯಾವ ಜಾರ್ತಾವು ವಸ್ತುಗಳು ಅವೆಲ್ಲ ನೋಡ್ತೀರಿ. ತ್ರಿಭುಜ, ಆಯತ, ಚೌಕ ಮತ್ತು ವೃತ್ತಾಕಾರ ಯಾವ್ಯಾವ ಇದಾವಲ್ಲ ಎರಡು ಆಯಾಮದ ಅಂದ್ರೆ 2D, two diagram, two dimensional diagrams ಅಂತ ಕರೀತಾರೆ. ತ್ರಿಭುಜ, ಆಯತ, ಚೌಕ ಮತ್ತು ವೃತ್ತಾಕಾರಗಳ ಸರಳ ಕೈಚಿತ್ರ ಬರೆಯುವೆ. ಅಂದ್ರೆ ನೀವು ಯಾವ್ದಾದ್ರು ಸರಳ ಚಿತ್ರ ಬರೆಯೋ, ಚೌಕ್ ತೆಗೆಯೋದ, ತ್ರಿಕೋನ ತೆಗೆಯೋದ, ತ್ರಿಭುಜ ತೆಗೆಯೋದ, ಸೊ ಹಿಂಗ್ ಗುಂಡು ತೆಗೆಯೋದ. ಗುಂಡಂದ್ರೆ circle, ಅಂದ್ರೆ ವೃತ್ತಾಕಾರ. ನೋಡ್, ಕೆಳಗೆ ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ. ನೋಡ್ರಿ, ಇಲ್ಲಿ ಫುಟ್ಬಾಲ್ ಕೊಟ್ಟಿದರು, ಹೆಂಗೈತಿ? ಗುಂಡ ಇರ್ತೈತಿ. ಗುಂಡಂದ್ರ ವೃತ್ತಾಕಾರ. ಪೋಸ್ಟ್ ಆಫೀಸ್ ಹೆಂಗೈತಿ? ಸಿಲಿಂಡರ್ ಟೈಪ್ ಐತಿ, ಉದ್ದ. ಇಲ್ಲಿ ಸೆಮಿ circle ಅಂದ್ರೆ ಅರ್ಧ ವೃತ್ತ ಇಲ್ಲಿ ಬಂದಿದೆ. ಇದ್ಯಾವುದು? ಐಸ್ ಕ್ರೀಮ್ ಐತಿ ನೋಡ್ರಿ ಇಲ್ಲಿ, ಕೋನ ಕೋನ ಹಿಂಗಿರುತ್ತೆ. ಇದು ನಮ್ಮ ಡೈಸ್. ಡೈಸ್ ಅಂದ್ರೆ ಏನಂತೀರ ನೀವು ಅದಕ್ಕೆ? ಅದು ಇದರಲ್ಲಿ ನೀವು ಹಾವು ಏಣಿ ಆಟದಲ್ಲಿ ಬಳಸ್ತೀರಲ್ಲ ಕಾಯಿ, ಅದು 1 2 3 ಒಂದಿದೆ. ಇದು ಆಯತಾಕಾರ, ಅದೇ ಚೌಕ. ಓಕೆ, ಇದು ಆಯತಾಕಾರದ ಪೆಟ್ಟಿಗೆ, ಸೂಟಿಗೆ ಟ್ರಂಕ್ ಏನಂತೀರ, ಸೆಲ್ ಇದೆ, ಪೆಟ್ಟಿಗೆ ಇದೆ, ಆಯತಾಕಾರದ ಪೆಟ್ಟಿಗೆ ಇದೆ. ಅದಾದಮೇಲೆ ನೋಡಿದು ಚಿಮಣಿ ಇದೆ ಅಥವಾ ಮಳೆ, ನನ್ನ ದೀಪಾವಳಿ ಬುಗುರಿ ಇದೆ, ಬುಗುರಿ ಕೋನಾಕಾರ, ಅರ್ಧ ವೃತ್ತ ಇಲ್ಲಿ ಬರುತ್ತೆ, ಕೋನ. ಆಮೇಲೆ ವೃತ್ತ, ದಾಳಿಂಬೆ ಹಣ್ಣು, ಇದು ಚೌಕ. ಮೂರು ಮೂರು ಆಯಾಮದವೆ. ಇದು ಕಡ್ಡಿ ಪೆಟ್ಟಿಗೆ ನೋಡ್ರಿ, ಕಡ್ಡಿ ಪೆಟ್ಟಿಗೆ, ಆ್ಯಪಲ್ಲು ರೌಂಡ್ ಆಗಿದೆ, ನೋಟ್ಬುಕ್ ಆಯತಾಕಾರದಲ್ಲಿದೆ, ಪಟಾಕಡಿ ಸಿಲಿಂಡರ್ ಆಕಾರದಲ್ಲಿದೆ, ಸಿಲಿಂಡರ, ವೃತ್ತ ವೃತ್ತ ವೃತ್ತ, ಸಣ್ಣ ವೃತ್ತ, ಇದು ಕೋನ್ ಟೈಪ್ ಇರುತ್ತೆ, ವೃತ್ತ. ಆಮೇಲೆ ಇದು ಚೌಕಾಕಾರ, ಇದು ತ್ರಿಭುಜ. ಸೊ ನೋಡಿ ಇಲ್ಲೇನು ಕೊಟ್ಟಿದ್ದಾರೆ ಅವರು, ಕೆಳಗೆ ಕೊಟ್ಟಿರೋ ಚಿತ್ರಗಳನ್ನು ಗಮನಿಸಿ ಅಷ್ಟೇ ಇದೆ. ಅದಾದ್ಮೇಲೆ ಇದು ಒಂದೇ ಆಕಾರವಿರುವ ವಸ್ತುಗಳನ್ನು ಗುಂಪು ಮಾಡಿ, ಒಂದೇ ಆಕಾರವಿರುವ ವಸ್ತುಗಳನ್ನು ಗುಂಪು ಮಾಡಿರಿ. ಹೌದು, ವೃತ್ತ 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 ಅಂದ್ರೆ ವೃತ್ತಾಕಾರ, ಇದು ಸಿಲಿಂಡರ್ ಆಕಾರ, ಕರೆಕ್ಟಾ? ಎಲ್ಲ ಸಿಲಿಂಡರ್ ಆಕಾರಗಳನ್ನು ಸೆಪ್ರೇಟ್ ಮಾಡಿದ್ದಾರೆ. ಇವೆಲ್ಲ ಚೌಕ ಅಥವಾ ಆಯತ, ಇವೆಲ್ಲ ಆಯತಾಕಾರದ ನೋಡಿ, ಆಯತ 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 ಆಯತಾಕಾರ. ಇವೆಲ್ಲ ಕೋನಗಳು. ಓಕೆ, ಕೋನಾಕಾರದಲ್ಲಿರ್ತಾವಲ್ಲ ಅದಕ್ಕೆ ಇವೆಲ್ಲ ಕೋನಗಳು. ಅದಾದ್ಮೇಲೆ ಇವು ಚೌಕ, ಆದರೆ ಮೂರು ಆಯಾಮದ ಚೌಕ, ಮೂರು ಆಯಾಮದ ಚೌಕ, ಮೂರು ಆಯಾಮದ ಚೌಕ, ಮೂರು ಆಯಾಮದ, ಇದು ಮೂರು ಆಯಾಮದ ಚೌಕ, ಅಂದ್ರೆ 3 ಡೈಮೆನ್ಷನಲ್. ಮುಂದೆ ನೋಡಿ, ಒಂದೇ ರೀತಿಯ ಆಕಾರವಿರುವ ವಸ್ತುಗಳನ್ನು ಗೆರೆ ಎಳೆದು ಹೊಂದಿಸಿ. ನೋಡಿ ಇಲ್ಲಿ ಇದು circle ಇದೆ, ಇದು circle ಇದೆ, ಅದಾದ ಮೇಲೆ ಇದು ಚೌಕವಿದೆ, ಇದು ಚೌಕವಿದೆ, ಇದು ಆಯತಾಕಾರ ಇದೆ, ಇದು ಆಯತಾಕಾರ ಇದೆ, ಆಯ್ತಲ್ವಾ? ಸೊ ಇದು ಮೂರು. ಅದಾದ್ಮೇಲೆ ಆಕಾರಗಳ ವಿಂಗಡಣೆ. ಆಕಾರಗಳ ವಿಂಗಡಣೆ ಅಂದ್ರೆ ಏನ್ ಬರುತ್ತೆ? ಚಿತ್ರದಲ್ಲಿ ತೋರಿಸಿರುವಂತೆ ಒಂದೇ ಆಕಾರ ಹೊಂದಿರುವ ವಸ್ತುಗಳಿಗೆ ಒಂದೇ ಬಣ್ಣ ಹಚ್ಚು. ನೋಡ್ರಿ ಇಲ್ಲಿ ಅವ್ರೇನ್ ಹೇಳಿದರು, ಒಂದ ಆಕಾರ ಹೊಂದುತ್ತಲ್ಲ ಅದಕ್ಕೆ ಒಂದೇ ಕಲರ್ನಿಂದ ಬಣ್ಣ ಹಚ್ಚಬೇಕು. ನೋಡಿ ಇವಾಗ ಕೆಂಪು ಯಾವ್ದಕ್ಕೆ ಹೇಳಿದಾರೆ ಅವರು? ಕೆಂಪು ಹೇಳಿದಾರೆ ನೋಡಿ, ಕೆಂಪು ಚೌಕಗಳಿಗೆ ಒಂದೇ ಆಕಾರ. ನೋಡಿ ಇದು ಹೊಂದುತ್ತಾ?
ಮುಗೀತು, ಆಯ್ತಾ? ಕೆಂಪು ಬಣ್ಣ ಹಾಕಿದ್ವಿ. ಅದಾದ್ಮೇಲೆ ಕೆಂಪು ಬಣ್ಣ ಇನ್ಯಾವುದಕ್ಕೆ ಹೋಲುತ್ತೆ? ಇಲ್ಲಿ ಯಾವುದಕ್ಕೂ ಹೋಲಲ್ಲ ಅನ್ಸುತ್ತೆ, ಯಾಕಂದ್ರೆ ಚೌಕ ಒಂದೇ ಇದೆ. ಅದಾದ್ಮೇಲೆ ನೀಲಿ ಬಣ್ಣ ನೋಡ್ರಿ, ವೃತ್ತಾಕಾರ ಯಾವ್ದೈತಿ ಅದಕ್ಕೆ, ಅಂದ್ರೆ ಇದಕ್ಕೆ ತುಂಬಬೇಕು ನೋಡ್ರಿ. ನೀಲಿ ಬಣ್ಣ ನೀವು ತುಂಬ್ರಿ, ಆಯ್ತಾ? ಇದಕ್ಕೂ ನೀಲಿ ಬಣ್ಣ ತುಂಬ್ರಿ, circle ಐತೆ ಅಂದ್ರೆ ವೃತ್ತಾಕಾರ. ಇದು ವೃತ್ತಾಕಾರದಲ್ಲಿದೆ ನೋಡಿ, ಇದಕ್ಕೂ ಬಣ್ಣ ತುಂಬ್ರಿ, ಆಯ್ತಲ್ಲ ಮೂರು. ಇನ್ನ ಹಸಿರು ಬಣ್ಣ ಕೋನಗಳಿಗೆ ಹಸಿರು ಬಣ್ಣ ತುಂಬುವುದು, ಕೋನಾಕಾರದಲ್ಲಿ ಯಾವ್ದಿರುತ್ತಲ್ಲ ಅದಕ್ಕೆ. ಕೋನಾಕಾರ ನೋಡಿ ಇಲ್ಲಿ ಹಸಿರು ಬಣ್ಣ ಇಲ್ಲಿ ತುಂಬ್ರಿ, ಇಲ್ಲಿ ಹಿಂಗೆ ಈಗ ತುಂಬ್ರಿ, ಮುಗೀತು ಇಷ್ಟ ಹಸಿರು ಬಣ್ಣ. ನೋಡಿ ಇಲ್ಲಿ ಒಂದು ತುಂಬ್ರಿ ನೋಡಿ, ಇಲ್ಲಿ ಇಟ್ಟು ಟೋಪಿ ಬಡ್ಡೆಗೆ ಹಾಕೋತಿರಲ್ಲ ಆ ಟೋಪಿ, ಮುಗೀತಲ್ವಾ? ಸೊ ಇನ್ನು ಸಿಲಿಂಡರ್ಗೆ ಹಳದಿ ಬಣ್ಣ ತುಂಬಿರಿ, ಹಳದಿ ಬಣ್ಣ ಸಿಲಿಂಡರ್ಗೆ ತುಂಬಿ ಅಂತ ಇದೆ. ಸಿಲಿಂಡರ್ ನೋಡಿ ಇಲ್ಲಿ, ಈಗ ನೋಡ್ರಿ ಸಿಲಿಂಡರ್, ಅದಕ್ಕೆ ಹಳದಿ ಬಣ್ಣ ತುಂಬಿರಿ, ಮುಗೀತು ಇಷ್ಟೇ. ಸೊ ಇಲ್ಲೊಂದು ಇದೆ ನೋಡ್ರಿ, ಬ್ಯಾಟ್ರಿ ಸೆಲ್ ನೋಡ್ರಿ, ಬ್ಯಾಟ್ರಿ ಸೆಲ್ಗೆ ಹಳದಿ ಬಣ್ಣ ಇಲ್ಲಿದೆ ಅಲ್ವಾ, ಹಳದಿ ಹಳದಿ ಇಲ್ಲಿದೆ ನೋಡಿ, ಹಳದಿ ಅಂತ ಬರೆದಿದ್ದಾರೆ. ಎಲ್ಲಿ ನೋಡಿ ಇಲ್ಲಿ ಹಳದಿ, ಆಯ್ತಾ? ಇದು ಸಿಲಿಂಡರ್ ಟೈಪ್ ಇದೆ, ಸಿಲಿಂಡರ್ಗೆ ಹಳದಿ ಬಣ್ಣ ತುಂಬಿರಿ. ಅದಾದ್ಮೇಲೆ ಗುಲಾಬಿ ಬಣ್ಣ ಯಾವ್ದಕ್ಕೆ ತುಂಬುವುದು? ಆಯತಾಕಾರ ಯಾವ್ದಾಗ ಇದೆಯಲ್ಲ ಅದಕ್ಕೆ ಗುಲಾಬಿ ಬಣ್ಣ ತುಂಬುವುದು. ಗುಲಾಬಿ ಬಣ್ಣ ತಗೋರಿ, ಗುಲಾಬಿ ಬಣ್ಣ ಇದಕ್ಕೆ ಆಯತಾಕಾರದಲ್ಲಿದೆ ನೋಡಿ, ಇದು ಗುಲಾಬಿ ಬಣ್ಣ ಆಯ್ತಾ? ನೋಡಿ ಇಷ್ಟೇ, ಇದು ಆಯತಾಕಾರದಲ್ಲಿದೆ, ಅಂದ್ರೆ ಮೂರು ಆಯಾಮದ ಆಯತಾಕಾರದಲ್ಲಿ, ಆಯ್ತಲ್ವಾ? ಎಲ್ಲ ಮುಗಿದು. ಓಕೆ, ಸೊ ಇನ್ನ ನಾವು ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಏನೈತಿ ನೋಡೋಣ ಬರ್ರಿ ಎಲ್ಲರೂ. ವಸ್ತುಗಳ ಚಲನೆ. ವಸ್ತುಗಳ ಚಲನೆ ಬಂತು ನೋಡ್ರಿ. ವಸ್ತುಗಳು ಹೆಂಗ ಚಲನೆ ಮಾಡ್ತಾವು? ಉರುಳುವುದು, ಜಾರುವುದು. ಉರುಳುವುದು ಅಂದ್ರೆ ಏನ? ಇದು ಇದರ ಸುತ್ತನೂ ಹಾಕುತ್ತೆ ಮತ್ತೆ ಈ ಕಡೆನೂ ಬರುತ್ತೆ. ಇದಕ್ಕೇನಂತಾರೆ? ಉರುಳುವುದು. ಉರುಳುವುದು ಅಂದ್ರೆ ಹಿಂಗ್ ಸುತ್ತ ಹಾಕೋತ ಬರ್ತದೆ, ಸುತ್ತ ಹಾಕೋತ್ ಸುತ್ತ ಹಾಕೋತ್ ಸುತ್ತ ಹಾಕೋತ್ ಕೆಳಗೆ ಬರ್ತೈತಿ. ಜಾರುವುದು ಅಂದ್ರೆ ಹೆಂಗ? ಇದು ಡೈರೆಕ್ಟ್, ಇದು ಸೇಮ ಇರ್ತೈತಿ, ಇದು ಹಿಂಗ ಇರ್ತೈತಿ ಬಾಕ್ಸ್ ಕೊನೆ ತನ, ಓನ್ಲಿ ಒನ್ ಡೈರೆಕ್ಷನ್ ಅಂದ್ರೆ ಬರುತ್ತಷ್ಟೆ. ಇದು ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಅಂದ್ರೆ ಈಗ ನೋಡ್ರಿ, ನೀವು ಬಾಲ್ ಮ್ಯಾಗಿಂದ ಟೆಕ್ ಮ್ಯಾಗಿಂದ ಕೆಳಗೆ ಬಿಟ್ರೆ ಅಂದ್ರೆ ಬಾಲ್ ಡೈರೆಕ್ಟ್ ಕೆಳಗೆ ಬರುತ್ತೆ. ಆದರೆ ಈ ಬಾಕ್ಸ್ ಹಾಗಲ್ಲ, ಬಾಕ್ಸ್ ಕರೆಕ್ಟ್ ಸ್ಟ್ರೇಟ್ ಆಗಿ ಕೆಳಗೆ ಬರುತ್ತೆ. ಇದು ಉರುಳುವುದು ಮತ್ತು ಜಾರುವುದರಲ್ಲಿನ ವ್ಯತ್ಯಾಸ. ಇವುಗಳಲ್ಲಿ ಉರುಳುವ ವಸ್ತುಗಳ ವಸ್ತುವನ್ನು ರೈಟ್ ಮಾರ್ಕ್ನಿಂದ ಗುರುತಿಸಿ, ಅಂದ್ರೆ ಸರಿಯಾದ ಚಿಹ್ನೆಯಿಂದ ಗುರುತಿಸಿ. ಉರುಳುವುದು ಕೇಳಿದಾರೆ. ಯಾವ್ಯಾವ್ದು ಉರುಳ್ತೈತಿ? ಇದೊಂದು ಉರುಳ್ತೈತಿ. ಓಕೆ ಸರಿ, ನಾವು ರೈಟ್ ಮಾರ್ಕ್ ಹಾಕೋನು. ಇದು ಉರುಳುತ್ತೆ, ಇದು ಉರುಳುತ್ತೆ, ಮುಗೀತು, ಎರಡ ಉರುಳ್ತಾವ. ಆಯ್ತಾ? ಇವುಗಳಲ್ಲಿ ಜಾರುವ ವಸ್ತುವಿಗೆ ಬಣ್ಣ ಹಾಕು. ಸಾರಿ, ಇದು ಉರುಳುತ್ತೆ, ಮೇ ಬಿ ಹಿಂಗೆ ಅಡ್ಡಿಟ್ರೆ ಅದು ಉರುಳ್ಕೊಂಡು ಹೋಗುತ್ತೆ. ಆಮೇಲೆ ಇಲ್ಲಿ ಜಾರುವ ವಸ್ತುಗಳು ಇದು ಮತ್ತೆ ಇದು, ಆಯ್ತಲ್ವಾ? ಜಾರ್ತಾವ. ಇದು ಇದು ಉರುಳುತ್ತೆ ಹೀಗೆ, ಇದು ಉರುಳುವ ವಸ್ತು, ಇದು ಇದು ಉರುಳುವ ವಸ್ತು, ಇದು ಉರುಳುವ ವಸ್ತು, ಇದು ಜಾರುವ ವಸ್ತು, ಜಾರುವ ವಸ್ತು. ತಿಳಿತಲ್ವಾ? ಹಾ ಸರಿ, ನೋಡಿ ಇದು ಎರಡು ಬರುತ್ತೆ. ಅದಾದ್ಮೇಲೆ ಇದು ಜಾರುವುದಿಲ್ಲ, ಮೇ ಬಿ ಜಾರುವುದಿಲ್ಲ, ತೆಗೆದ್ಬಿಡ್ರಿ. ಓಕೆ, ಇನ್ನು ನೋಡಿ, ಕೊಟ್ಟಿರುವ ವಸ್ತುಗಳ ಮೇಲ್ಮುಖದ ಆಕಾರವನ್ನು ಗಮನಿಸು. ಮೇಲ್ಮುಖದ ಆಕಾರ ಅಂದ್ರೆ ನಿಮ್ಮ ಕಣ್ಣಿಗೆ ಹೆಂಗ್ ಕಾಣುತ್ತಲ್ಲ ಅದೇ ರೀತಿ. ಇದ್ಯಾವುದು? ವೃತ್ತ, ಇದು ಚೌಕ, ಇದು ಆಯತ, ಇದು ಚೌಕ, ಇದು ವೃತ್ತ, ವೃತ್ತ, ಚೌಕ, ಇದು ಆಯತ, ಇದು ಆಯತ, ಇದು ತ್ರಿಕೋನ ಅಥವಾ ತ್ರಿಭುಜ, ಇದು ಆಯತಾಕಾರ. ತಿಳಿತಲ್ವಾ? ಮೇಲ್ಮುಖದ ಆಕಾರವನ್ನು ಗಮನಿಸಿ ಅಂತ ಅಷ್ಟೇ ಇದೆ, ಬರಿ ಅಂತ ಇಲ್ಲ. ಸೊ ವೃತ್ತ, ಚೌಕ, ಆಯತ, ಚೌಕ, ಆಯತ, ಚೌಕ, ವೃತ್ತ, ವೃತ್ತ, ಚೌಕ, ಆಯತ, ತ್ರಿಕೋನ ಅಥವಾ ತ್ರಿಭುಜ, ಆಯತ. ಒಂದೇ ಆಕಾರವಿರುವ ವಸ್ತುಗಳನ್ನು ಗುಂಪು ಮಾಡಿದೆ, ಅವುಗಳನ್ನು ಗಮನಿಸು. ನೋಡಿಲ್ಲಿ ಇವ ಮೇಲಿನ ವಸ್ತುಗಳ ಸೆಪರೇಟ್ ಮಾಡಿದ್ದಾರೆ. ಇದು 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 ಏನಿವ? ವೃತ್ತಗಳು ಅಲ್ವಾ? 1 2 3, 3 ವೃತ್ತಗಳಿವೆ, ಆಯ್ತಲ್ಲ? ಆಕಾರ ಯಾವ್ದಿದೆ? ವೃತ್ತದ ಆಕಾರವಿದೆ, ಮುಗೀತು. ಅದಾದ ನಂತರ ಚೌಕ, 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 ಇದಕ್ಕೆ ಚೌಕ ಅಂತಾರೆ. ಚೌಕ ಅಂದ್ರೆ ಏನ? ಇದು ಇದು ಸಮ ಇರುತ್ತೆ, ಇಷ್ಟೇ. ಅದಾದ ಮೇಲೆ ಆಯತಾಕಾರ ನೋಡಿ, ಇದು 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 ಸೇಮ್ ಚೌಕ ತರನೇ, ಆದರೆ ಇದು ಉದ್ದ, ಇದು ಒಂದ್ ಸ್ವಲ್ಪ ಕಮ್ಮಿ ಇರುತ್ತೆ, ಇದು ಉದ್ದ ಜಾಸ್ತಿ ಇರುತ್ತೆ, ಆಯ್ತಾ? ಇದು ಉದ್ದ ಕಮ್ಮಿ ಇರುತ್ತೆ. ಸೊ ಅದಕ್ಕೋಸ್ಕರ ಇದು ಆಯತ, ಇದು ಆಯತ, ಇದು ಆಯತ, ಇದು ಆಯತಾಕಾರ. ಮುಗೀತಲ್ವಾ? ನೋಡಿಲ್ಲಿ ಕೊಟ್ಟಿರುವ ಆಕಾರಕ್ಕೆ ಹೋಲುವ ಆಕಾರಗಳನ್ನು ಸರಿಯಾದ ಚಿಹ್ನೆನಿಂದ ಗುರುತಿಸು. ಏನೇನ್ ಮಾಡೋದಪ್ಪ ನೋಡಿಲ್ಲಿ, ಚೌಕ ಆಯ್ತಾ, ಅದಕ್ಕೆ ಏನಂತಾರೆ? ಚೌಕ. ಚೌಕ ಇದು ಹೋಲುತ್ತೆ, ಕರೆಕ್ಟ್ ಹಾಕಿ. ಆಮೇಲೆ ಇದು ಹೋಲುತ್ತೆ, ಕರೆಕ್ಟ್ ಹಾಕಿ. ಮುಗೀತು, ಎರಡೇ ಹೋಲುತ್ತೆ, ಇವು ಹೋಲಲ್ಲ, ಆಯತಾಕಾರ ಇವು, ಆಯ್ತಾ, ತಿಳಿತಾ ಅಷ್ಟೇ. ಇನ್ನು ವೃತ್ತ, ವೃತ್ತ ಅಂದ್ರೆ ಸರ್ಕಲ್, ಸರ್ಕಲ್, ವೃತ್ತಾಕಾರ. ಇದು ಹೋಲುತ್ತೆ, ಇದು ಹೋಲುತ್ತೆ, ಮುಗೀತು ಅಷ್ಟೇ. ಇವು ಹೋಲಲ್ಲ ಎರಡು, ಆಯ್ತಾ. ಅದಾದ ಮೇಲೆ ಇವತ್ತು ನಾ ಅಳಿಸ್ತೇನೆ ನೋಡಿ. ಚೌಕಕ್ಕೆ ಇದು ಹೋಲುತ್ತೆ, ಇದು ಹೋಲುತ್ತೆ, ವೃತ್ತಾಕಾರಕ್ಕೆ ಇದು ಹೋಲುತ್ತೆ, ಇದು ಹೋಲುತ್ತೆ. ಅದಾದ ಮೇಲೆ ಆಯತಾಕಾರಕ್ಕೆ, ಆಯತಾಕಾರಕ್ಕೆ ಯಾವುದು ಹೋಲುತ್ತೆ? ಇದು ಆಯತ, ಇದು ಚೌಕ ಆಯ್ತು, ಇದು ವೃತ್ತ, ವೃತ್ತ, ವೃತ್ತಕ್ಕೆ ಇದು ಹೋಲುತ್ತೆ, ಇದು ಹೋಲುತ್ತೆ. ಅದಾದ್ಮೇಲೆ ಇದಕ್ಕೇನಂತಾರೆ? ಆಯತ. ಆಯತಕ್ಕೆ ಯಾವ್ಯಾವ ಹೋಲ್ತವೆ? ಇದು ಮತ್ತೆ ಇದು, ಇದು ಹೋಲುತ್ತೆ, ಇದು ಹೋಲುತ್ತೆ. ಸೊ ಅವುಗಳ ಮುಂದೆ ಸರಿಯಾದ ಚಿಹ್ನೆ ಹಾಕಬೇಕಲ್ವಾ? ಸೊ ಇನ್ನು ಇದನ್ನ ತ್ರಿಭುಜ, ತ್ರಿಭುಜ, ತ್ರಿಭುಜ ಅಥವಾ ತ್ರಿಕೋನನು ಅಂತಾರೆ. ಸೊ ಇದು ತ್ರಿಭುಜ. ತ್ರಿಭುಜ ಅಂದ್ರೆ ಇದು ಭುಜ, ಭುಜ, ಭುಜ. ಇದು ಕೋನ, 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 ತ್ರಿಕೋನ ಅಥವಾ ತ್ರಿಭುಜ. ತ್ರಿಭುಜಕ್ಕೆ ಯಾವ್ಯಾವ ಹೋಲ್ತವೆ? ಇದೊಂದೇ ಹೋಲುತ್ತೆ ಅಲ್ವಾ? ಸೊ ಇದಕ್ಕೆ ಟಿಕ್ ಮಾರ್ಕ್ ಹಾಕಿ, ಮುಗೀತಲ್ವಾ? ಸೊ ಅಷ್ಟೇ. ಅದಾದ್ಮೇಲೆ ನೋಡಿ, ಕೆಳಗಿನ ಚಿತ್ರದಲ್ಲಿರುವ ಬೇರೆ ಬೇರೆ ಆಕಾರಗಳಿಗೆ ಬೇರೆ ಬೇರೆ ಬಣ್ಣ ಹಾಕು. ನೋಡಿ, ಇದು ವೃತ್ತಾಕಾರ ಇದೆ ಅಲ್ವಾ? ಸೊ ನಾವೇನ್ ಮಾಡೋಣ, ಇದಕ್ಕೆ ಗುಲಾಬಿ ಬಣ್ಣ ತುಂಬೋಣ, ಆಯ್ತಲ್ವಾ? ಇದು ವೃತ್ತಾಕಾರದಲ್ಲಿದೆ. ಸೊ ಇದಕ್ಕೆಲ್ಲ ಗುಲಾಬಿ ಬಣ್ಣ ತುಂಬೋಣ, ಮುಗಿತಾ? ಇನ್ನು ಎರಡೇ ಇದ್ದು ಆಯತಾಕಾರಕ್ಕೆ ಯಾವ ಬಣ್ಣ ತುಂಬೋಣ? ಹಳದಿ ಬಣ್ಣ ತುಂಬೋಣ. ಆಯತಾಕಾರಕ್ಕೆ ಹಳದಿ ಬಣ್ಣ ನೋಡಿ, ಕರೆಕ್ಟಾ? ಹಳದಿ ಬಣ್ಣ ತುಂಬುದ್ವಾ? ಇನ್ನೇನ್ ಮಾಡ್ಬೇಕು? ಇನ್ನು ತ್ರಿಕೋನ ಅಥವಾ ತ್ರಿಭುಜ ಇದೆ, ತ್ರಿಭುಜಗೆ ನೀಲಿ ಬಣ್ಣ ತುಂಬೋಣ, ನೀಲಿ.
ಆಯ್ತಲ್ವಾ? ನೋಡಿ, ಇವೆಲ್ಲ ತ್ರಿಭುಜ ಇದೆ ನೋಡಿ. ನೋಡಿ ಎಷ್ಟು ಚಂದ ಕಲರ್ ಹಚ್ಚೋದು. ಗುಬ್ಬಿ ಆಯ್ತಾನ? ಗುಬ್ಬಿ ಗುಬ್ಬಿ ಕಾಣ್ತಾ ಇದೆ. ಓಕೆ, ನಾವು ಮುಂದೆ ನೋಡೋಣ. ನೋಡಿ, ಎರಡನೇ ಚಿತ್ರದಾಗೂ ಬೇರೆ ಬೇರೆ ಚಿತ್ರ ಕೊಟ್ಟಿದ್ದಾರೆ. ನಾವೇನ್ ಮಾಡೋಣ, ಆಯತಕ್ಕೆ ಯಾವ ಕಲರು? ನೀಲಿ ಕಲರ್ ಬಳಸೋಣ. ಆಯತಾಕಾರ ಹೇಳ್ತಾ ಇದ್ದೀನಿ, ಚೌಕ ಅಲ್ಲ, ಆಯತ. ಇನ್ನು ಇದಕ್ಕೆ ಸರ್ಕಲ್ಗೆ ಯಾವುದು? ಕೆಂಪು ಬಣ್ಣ ತುಂಬೋಣ. ನೀವು ತುಂಬರೆ ಮನ್ಯಾಗ. ನೋಡಿ ಇಲ್ಲಿ ಕೆಂಪು ತುಂಬಿದ ಮುಗದೇ ಹೋಯ್ತು. ಅದಾದ್ಮೇಲೆ ಇನ್ನೊಂದು ಉಳಿತು, ಯಾವುದು? ಚೌಕ. ಚೌಕಕ್ಕೆ ಯಾವ್ದು ತುಂಬೋದು? ಹಳದಿ. ಹಳದಿ ತುಂಬಿಡೋಣ. ನೋಡಿ ಇಲ್ಲಿ ಚೌಕಕ್ಕೆ ಹಳದಿ ಬಣ್ಣ ತುಂಬಿದ್ರೆ ಆಯ್ತು, ಮುಗದೇ ಹೋಯ್ತು ಇಷ್ಟ. ಅದಾದ್ಮೇಲೆ ಇನ್ನೂ ಎರಡಿವೆ, ಯಾವುವು? ತ್ರಿಭುಜಗಳು. ಸೊ ತ್ರಿಭುಜಕ್ಕೆ ಮತ್ತೆ ಯಾವ್ದಾದ್ರು ಬೇರೆ ಬಣ್ಣ, ನೇರಳೆ ಬಣ್ಣ. ಸೊ ಇದು ನೇರಳೆ ಬಣ್ಣ ತುಂಬೋಣ. ಮುಗೀತಲ್ವಾ? ಸೊ ಇಷ್ಟೇ, ಇದು ನಿಮ್ಮ ಎರಡನೇ ಉತ್ತರ. ಅದಾದ್ಮೇಲೆ ನೋಡಿ, ಕೊಟ್ಟಿರುವ ಆಕಾರಗಳನ್ನು ಮತ್ತು ಅವುಗಳ ಹೆಸರುಗಳನ್ನು ಗಮನಿಸು. ಹೆಸರುಗಳನ್ನು ಪುನಃ ಪುನಃ ಹೇಳಿಕೊಂಡು ಅಭ್ಯಾಸ ಮಾಡು. ನೀವೇನ್ ಮಾಡ್ರಪ್ಪ, ಮನ್ಯಾಗ ಒಂದು 4-5 ಸಲ ಇವುಗಳನ್ನ ಪ್ರಾಕ್ಟೀಸ್ ಮಾಡ್ರಿ, ಅವ್ರ ಹೆಸರು ಹೇಳ್ರಿ. ವೃತ್ತ, ವೃತ್ತ ಅಂದ್ರೆ ಗೋಲ್ ಇರುತ್ತೆ ನೋಡಿ, ಗುಂಡು, ವೃತ್ತ, ಬಾಲ್, ಬಾಲ್ ಗುಂಡು ಇರುತ್ತೆ ನೋಡಿ, ಗುಂಡು. ಏನಿದಕ್ಕೆ? ವೃತ್ತ, ವೃತ್ತ ಅಂತಾರೆ. ತ್ರಿಭುಜ, ತ್ರಿಭುಜ, ತ್ರಿಭುಜ. ಇದು ಒಂದು ಭುಜ, ಎರಡು ಭುಜ, ಮೂರು ಭುಜ. ಮೂರು ಭುಜಕ್ಕೆ ಏನಂತಾರೆ? ತ್ರಿಭುಜ. ಒಂದು ಭುಜ, ಎರಡು ಭುಜ, ಮೂರು ಭುಜ, ತ್ರಿಭುಜ, ತ್ರಿಭುಜ. ಓಕೆ, ಆಯತ ನೋಡಿ, ಆಯತ. ಆಯತದಲ್ಲಿ ಏನಿರುತ್ತೆ? ಒಂದು ಭುಜ ಉದ್ದವಿರುತ್ತೆ, ಎರಡನೇ ಭುಜ ಚಿಕ್ಕದು, ಮೂರನೇ ಭುಜ ಉದ್ದ, ನಾಲ್ಕನೇ ಭುಜ ಚಿಕ್ಕದು. ಒಂದನೇದು ಉದ್ದ ಇರುತ್ತೆ, ಎರಡನೇದು ಕಮ್ಮಿ, ಮೂರನೇದು ಉದ್ದ, ನಾಲ್ಕನೇದು ಕಮ್ಮಿ. ಆಯ್ತಾ? ಇದಕ್ಕೆ ಆಯತ ಅನ್ನುತ್ತಾರೆ. ಇನ್ನು ವರ್ಗ ಅಥವಾ ಚೌಕ, ಚೌಕನ ಅಂತೀವಿ ನಾವು ನಾರ್ಮಲಿ. ವರ್ಗ ಎಲ್ಲೂ ಯೂಸ್ ಮಾಡಲ್ಲ, ಹಾಗೆ ಮುಂದೆ ಮಾಡಬಹುದು. ಆದರೆ ಇದು ಚೌಕ. ಚೌಕ ಅಂದ್ರೆ ಇದು ಅಷ್ಟೇ ಇರುತ್ತೆ, ಇದು ಅಷ್ಟೇ ಇರುತ್ತೆ, ಇದು ಅಷ್ಟೇ ಇರುತ್ತೆ, ಇದು ಅಷ್ಟೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾಲ್ಕು ಭಾಗದ ಅಥವಾ ನಾಲ್ಕು ಭುಜಗಳು ಸೇಮ್ ಆಗಿರುತ್ತವೆ. ಅದಕ್ಕೋಸ್ಕರ ಅದನ್ನ ಏನಂತ ಕರಿತೀವಿ? ಚೌಕ, ಚೌಕ ಅಂತ ಕರಿತೀವಿ. ಕರೆಕ್ಟ್ ಅಲ್ವಾ?
ಅದಾದ ಮೇಲೆ ಕೆಳಗೆ ನೀಡಿರುವ ಚಿತ್ರದಲ್ಲಿ ವೃತ್ತಕ್ಕೆ ಕೆಂಪು, ತ್ರಿಭುಜಕ್ಕೆ ಹಸಿರು, ಆಯತಕ್ಕೆ ಹಳದಿ, ಚೌಕಕ್ಕೆ ಕಂದು ಬಣ್ಣ ಹಾಕು ಅಂತ ಹೇಳಿದ್ದಾರೆ. ಕರೆಕ್ಟಾ? ಓಕೆ, ಸೊ ನಾವಿನ್ ನೋಡೋಣ. ತ್ರಿಭುಜ ಇದು ಮೊದಲು ಯಾವ್ದು? ಕೆಂಪು. ಕೆಂಪು circle. Circle ಅಂದ್ರೆ ನಮಗೆ ಇದನ್ನು ಕೊಟ್ಟಿದ್ದಾರೆ ನೋಡಿ, ವೃತ್ತಕ್ಕೆ ಹೇಳಿದ್ದಾರೆ. ಮೇಲ್ಗಡೆ ಅಷ್ಟೇ ಇವೆ ನೋಡಿ ವೃತ್ತ ಎರಡು. ಮತ್ತೆಲ್ಲಿ ವೃತ್ತ ಕಾಣ್ತಾವ? ವೃತ್ತ ಎರಡೇ ಇವೆ. ಅದಾದ ಮೇಲೆ ಏನು ಹೇಳಿದ್ದಾರೆ ಇಲ್ಲಿ ನೋಡಿ, ಇದು ವೃತ್ತಕ್ಕೆ ಕೆಂಪಾಯ್ತಾ. ಅದಾದ್ಮೇಲೆ ಇನ್ನು ತ್ರಿಭುಜಕ್ಕೆ ಹಸಿರು, ಹಸಿರು ಹೇಳಿದ್ದಾರೆ. ತ್ರಿಭುಜಕ್ಕೆ ಹಸಿರು ಹೇಳಿದ್ದಾರೆ. ನಾವು ಹಸಿರು ತಗೊಳ್ಳೋಣ. ತ್ರಿಭುಜಕ್ಕೆ ನೋಡಿಲ್ಲಿ ಇದು ತ್ರಿಭುಜ, ಹಸಿರು ಹಾಕಿದ್ರು, ಹಸಿರು ಆಯ್ತಾ? ನೋಡಿ ಹಸಿರು ತುಂಬಿತಲ್ವ, ಇಲ್ಲೊಂದಾಗುತ್ತೆ, ಇಲ್ಲೊಂದಿದೆ, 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 ಒಂದೆರಡು ನೋಡಿ, ಇಲ್ಲೆಲ್ಲ ಇವು ತ್ರಿಭುಜ ಇದೆ ನೋಡಿ, ಆಯ್ತಾ? ಸೊ ಇಲ್ಲೊಂದಾಗುತ್ತೆ ನೋಡಿ ತ್ರಿಭುಜ, ಇದೊಂದು ತ್ರಿಭುಜ ಮುಗೀತು. ಅದಾದ್ಮೇಲೆ ಇನ್ನೆಲ್ಲಾದ್ರೂ ಇದೆಯಾ ನೋಡಿ, ಇಲ್ಲ, ಆಯ್ತಾ? ಸೊ ಇನ್ನೇನ್ ಮಾಡಿ, ಆಯತಕ್ಕೆ ಹಳದಿ, ಆಯತಕ್ಕೆ ಹಳದಿ ಹೇಳಿದಾರಲ್ವಾ ನೋಡಿ ಇಲ್ಲಿ ಆಯತಕ್ಕೆ ಹಳದಿ ನೋಡಿ, ಇದು ಆಯತ, ಆಯತಕ್ಕೆ ಹಳದಿ ಆಯ್ತಲ್ವಾ? ಹಳದಿ ತುಂಬ್ರಿ ಇಲ್ಲಿ, ಮುಗಿದ ಹೋಯ್ತು, ಮುಗೀತಲ್ವಾ? ಆಯತ, ಇದು ಆಯತ ಆಗುತ್ತೆ, ಇದು ಆಯತ ಆಗುತ್ತೆ, ಕರೆಕ್ಟಾ? ನೋಡಿದ ಇದೆಲ್ಲ ಆಯತ. ಅದಾದ್ಮೇಲೆ ಇದು ಆಯತನೇ, ಚೌಕ ಬಿಟ್ಟು ಮುಗೀತಲ್ವಾ? ಇಲ್ಲೊಂದಿದೆ ನೋಡಿ ಆಯತ, ಇಲ್ಲೊಂದಿದೆ ಆಯತ, ಇದು ಮುಗೀತಲ್ವಾ? ಸೊ ಇಲ್ಲೊಂದಿದೆ ಆಯತ, ಇಲ್ಲೊಂದಿದೆ ಆಯತ, ಇಲ್ಲಿ ಬ್ಲ್ಯಾಕ್ ಒಂದಿದೆ, ಅದಕ್ಕೆ ಹಸಿರು ತುಂಬಿರ್ತೀವಿ. ಸೊ ಇನ್ನೇನು ಉಳಿತು? ಆಯತ ಇಲ್ಲೊಂದಿದೆ ನೋಡಿ, ಆಯ್ತಾ? ಇನ್ನೇನು ಉಳಿತು? ಚೌಕಕ್ಕೆ ಕಂದು ಬಣ್ಣ ಹಾಕಿ, ಕಂದು ಬಣ್ಣ ಚೌಕಕ್ಕೆ ಹಾಕಿ ಅಂತ ಇದೆ ಅಲ್ವಾ? ಕಂದು ಬಣ್ಣ ಎಲ್ಲಿದೆ? ಕಂದು ಬಣ್ಣ, ನೋಡಿ ಇಲ್ಲಿ ಕಂದು ಬಣ್ಣ, ಕಂದು ಬಣ್ಣ ಚೌಕಕ್ಕೆ ಹಾಕಿದ್ವಲ್ಲ, ಮುಗೀತು ನೋಡಿ, ಇಷ್ಟೇ ಆಯ್ತಲ್ವಾ? ಸೊ ಇನ್ ಮುಂದೆ ನೀವೇ ನೋಡಿರಿ, ಆಯ್ತು. ಸೊ ಇದೇ ರೀತಿ ಕಲರ್ ಮಾಡಿಬಿಡಿ ನೀವು. ಇನ್ನು ಚುಕ್ಕೆಗಳನ್ನು ಸೇರಿಸಿ ಚಿತ್ರ ಪೂರ್ಣಗೊಳಿಸಿ. ವೃತ್ತ, ವೃತ್ತ ಅಂದ್ರೆ ಹೆಂಗೆ? ಇಲ್ಲಿಂದ ಕೊರಿರಿ, ಇಲ್ಲಿಂದ ಕೊರಿರಿ, ಇಲ್ಲಿಂದ ಕೊರಿರಿ, ಇಲ್ಲಿಂದ ಕೊರಿರಿ, ಕೊರಿರಿ, ಹೀಗೆ ಅವನ್ನೆಲ್ಲ ಜೋಡಿಸ್ಬೇಕು ಒಂದನ್ನೊಂದು. ಇದನ್ನು ಒಂದನ್ನೊಂದು ಜೋಡಿಸಿದ್ರೆ ಏನಾಗುತ್ತೆ? ಇದು ವೃತ್ತವಾಗುತ್ತದೆ. ಅದಾದ್ಮೇಲೆ ಇಲ್ಲೂ ಜೋಡಿಸಿ ಇವು ಬಿಟ್ಟ ಸ್ಥಳ ಅಥವಾ ಇವು ಕಂಟಿನ್ಯೂ ಆಗಿಲ್ಲಲ್ಲ, ಅದನ್ನ ಗೆರೆಗಳನ್ನ ಕೂಡಿಸಿಕೊಳ್ಳಿ, ಅಪೂರ್ಣ ಗೆರೆಗಳನ್ನು ಪೂರ್ಣಗೊಳಿಸಿ. ಇದು ತ್ರಿಭುಜ, ಇದು ವೃತ್ತ. ವೃತ್ತ ಅಂದ್ರೆ ಗುಂಡಿರುತ್ತೆ ನೋಡಿ, ಇದಕ್ಕೆ ವೃತ್ತ ಅಂತಾರೆ. ಇದು ಮೂರು ಕೋನಗಳುಳ್ಳ ಅಥವಾ ಮೂರು ಭುಜಗಳುಳ್ಳ ತ್ರಿಭುಜ, ತ್ರಿಭುಜ ಅಂತಾರಲ್ವಾ. ಸೊ ಆಯತ, ಒಂದು ಉದ್ದ, ಒಂದು ಅದಕ್ಕಿಂತ ಕಮ್ಮಿ, ಇನ್ನೊಂದು ಅದಕ್ಕಿಂತ ಉದ್ದ, ಇನ್ನೊಂದು ಅದಕ್ಕಿಂತ ಕಮ್ಮಿ, ಆಯ್ತಲ್ವಾ? ಸೊ ಇದು ಆಯತ. ವರ್ಗ ಅಥವಾ ಚೌಕ, ಇದರಲ್ಲಿ ಏನಾಗುತ್ತೆ? ಇದು ಅಷ್ಟೇ, ಇದು ಅಷ್ಟೇ, ಇದು ಅಷ್ಟೇ, ಇದು ಅಷ್ಟೇ, ಮುಗೀತು. ನಾಲ್ಕು ಭುಜಗಳು ಸಮನಾಗಿರುತ್ತವೆ. ಮೇಲಿನ ಆಕಾರದ ಚಿತ್ರಗಳನ್ನು ಬರೆದು ಅಭ್ಯಾಸ ಮಾಡು. ಸೊ ನಾವು ಇದನ್ನ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ರಿ. ತನ ಮೊದಲನೇದು ಯಾವ್ದೈತಿ? ವೃತ್ತ. ಇದು ಯಾವ್ದು? ಇದಕ್ಕೇನಂತಾರೆ? ವೃತ್ತ ಅಲ್ವಾ? ಅದಾದ್ಮೇಲೆ ಇದು ಏನು? ತ್ರಿಭುಜ, ಮೂರು ಭುಜಗಳುಳ್ಳ ತ್ರಿಭುಜ, ಆಯ್ತಾ? ಅದಾದ್ಮೇಲೆ ಇದೇನಂತಾರೆ? ಆಯತ ಅಲ್ವಾ? ಇದಕ್ಕೇನಂತಾರೆ? ಚೌಕ ಅಥವಾ ವರ್ಗ, ವರ್ಗ ಅಥವಾ ಚೌಕ ಅಂತಾರೆ ಅಲ್ವಾ? ನಾವು 24ನೇ ಪುಟಕ್ಕೆ ಬಂದ್ವಿ ನೋಡಿ. ಸೊ ಇಲ್ಲಿಗೆ ನೀವು ಇದನ್ನ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಸೊ ನಾವು ಮುಂದಿನ ವಿಡಿಯೋ ಬಿಡ್ತಾ ಇದ್ದೀವಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಎಲ್ಲರೂ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನಿಮ್ ಮನೆಯಲ್ಲಿ ನಿಮ್ ಪೇರೆಂಟ್ಸ್ ಅಥವಾ ಪಪ್ಪ ಮಮ್ಮಿ ಇದ್ರೆ ಅವ್ರಿಗೆ ಹೇಳಿ, ಅವರು ಸಬ್ಸ್ಕ್ರೈಬ್ ಮಾಡಿ ಕೊಡ್ತಾರೆ, ಆಯ್ತಾ? ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಮ್ ಮೂರನೇ ವಿಡಿಯೋ ಬರ್ತಾ ಇದೆಯಲ್ಲ, ಅದು ನಿಮಗೆ ಬೇಗನೆ ಸಿಕ್ಕುತ್ತೆ. ಸೊ ನೀವು ಎಲ್ಲರಿಗಿಂತ ಮೊದಲು ಆ ವಿಡಿಯೋವನ್ನ ನೋಡಬಹುದು.
ನೋಡಿಲ್ಲಿ ಇನ್ನು ಮುಂದಿನ ವಿಡಿಯೋ ಬರುತ್ತೆ, ಪಾಠ 3 ಸಂಖ್ಯೆಗಳು. ಪಾಠ 3ದಲ್ಲಿ ಸಂಖ್ಯೆಗಳಿವೆ. ಎಲ್ಲಿಂದ ಎಲ್ಲಿಯವರೆಗೂ? 1ರಿಂದ 9ರವರೆಗೂ ಮಾತ್ರ ಕಲಿಬೇಕಾಗಿದೆ. ಸೊ ಅದನ್ನ ನಾವು ಮುಂದಿನ ವಿಡಿಯೋನಲ್ಲಿ ನೋಡೋಣ. ಅಲ್ಲಿಯವರೆಗೂ ಬಾಯ್. ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ. ಬಾಯ್.
ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.